ಇವತ್ತಿನ ಪ್ರತಿಭಟನೆಯ ಒಂದು ಅಂಗವಾಗಿ ಈ ಒಂದು ನಮ್ಮ ದಲಿತ ಕೆಲವು ಎಲ್ಲ ನಾಯಕರಿಗೆ ಈ ಒಂದು ಪರಿಸ್ಥಿತಿ ಬಂದಿದೆ ಅಂದ್ರೆ ಮೂಲ ಕಾರಣ ಶಾಸಕರಾದಂಥ ಶಿವಣ್ಣವರು ಅಂತ ನಾನು ನೇರವಾಗಿ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಈ ತಾಲೂಕಿನಲ್ಲಿ 99 ಭಾಗ ಈ ಜನಾಂಗದ ಓಟನ್ನು ಪಡೆದಂತಹ ಶಾಸಕರಿಗೆ ಏನಾದರೂ ಕಿಂಚಿತ್ತು ಈ ಜನಾಂಗದ ಮೇಲೆ ಅಭಿಮಾನ ಇದ್ದಿದ್ರೆ ಇತ್ತೀಚಿನ ಏನು ಈ ಒಂದೂವರೆ ತಿಂಗಳಿಂದ ನಡೆದಂತಹ ಬೆಳವಣಿಗೆಗಳಿಗೆ ಕರೆದು ಚರ್ಚೆ ಮಾಡಿ ನಾಯಕರುಗಳನ್ನ, ಈ ದಲಿತ ಸಂಘಟನೆಯ ನಾಯಕರುಗಳನ್ನ ಕರೆದು ಏನಪ್ಪ ನಿಮ್ಮ ಕುಂದುಕೊರತೆಗಳು, ಏನ್ ಸಮಸ್ಯೆ ಹೇಳ್ರಿ, ನಾನು ಕರೆದು ಸರಿ ಮಾಡ್ತೀನಿ, ನೀವು ಪ್ರತಿಭಟನೆಗೆ ಹೋಗ್ಬೇಡ್ರಿ ಅಂತ ಹೇಳ್ಬೇಕಾಗಂತ ಒಬ್ಬ ಶಾಸಕರು ಇವತ್ತು ನಮ್ಮನ್ನ ತಗೊಂಬಂದು ಬೀದಿನ ಕುಡಿಸುವಂತ ಪರಿಸ್ಥಿತಿ ಇವತ್ತು ನಮಗೆ ಒದಗಿ ಬಂದಿರೋದು ಈ ತಾಲೂಕಿನ ದಲಿತರಿಗೆ ದುರ್ದಿನದ ದಿನ ಇವತ್ತು. ಯಾಕಂದ್ರೆ ಅಧಿಕಾರ, ಯಾರೇ ಅಧಿಕಾರಿಗಳು ಈ ತಾಲೂಕಲ್ಲಿ ಬರಬೇಕಾದ್ರೆ ಶಾಸಕರ ಒಂದು ರೆಕಮೆಂಡ್ ಮುಖಾಂತರ ಇಲ್ಲಿ ಬಂದು ಕುತ್ಕೊಂತಾರೆ. ಶಾಸಕರ ರೆಕಮೆಂಡ್ ಮೇಲೆ ಬಂದಿರ್ತಕ್ಕಂತ ಇಲ್ಲಿ ಅಧಿಕಾರಿಗಳು ಯಾರ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದು ನಮ್ಮದ ಪ್ರಶ್ನೆ. ನೀವು ಅನ್ಯಾಯದ ಪರವಾಗಿ ಕೆಲಸ ಮಾಡಕ್ ಹೋಗ್ಬೇಡ್ರಿ, ನ್ಯಾಯದ ಪರವಾಗಿ ಕೆಲಸ ಮಾಡಿಸುವಂತ ಕೆಲಸ ಜವಾಬ್ದಾರಿ ಒಬ್ಬ ಶಾಸಕರು. ಇವತ್ತು ಆಡಳಿತ ಫೈಲ್ಯೂರ್ ಆಗಿದೆ ಅಂದ್ರೆ ಅದಕ್ಕೆ ನೇರ ಹೊಣೆ ಶಾಸಕರು. ಹಾಗಾಗಿ ಇವಷ್ಟು ಬೆಳಗ್ಗೆಯಿಂದ ನಡೀತಾ ಇರ್ತಕ್ಕಂಥ ಈ ಪ್ರತಿಭಟನೆಗೆ ಒಂಚೂರು ಏನಾದ್ರು ಅಭಿಮಾನ ಇದ್ದಿದ್ರೆ, ಈ ಜನಾಂಗದ ಮೇಲೆ ನಿಮ್ಗೆ ಒಂದು ಚೂರು ಏನಾದ್ರು ಅಭಿಮಾನ ಇದ್ದಿದ್ರೆ ಸಂಬಂಧಪಟ್ಟ ಅಧಿಕಾರಿಗಳನ್ನ ನಮ್ಮ ಜಾಗಕ್ಕೆ ಕಳಿಸಿ ನಮ್ಮ ಮನವಿ ಪತ್ರನ ತೆಗೆದುಕೊಂಡು ಮುಂದಿನ ದಿನಗಳಲ್ಲಿ ಅದನ್ನ ಬಗೆಹರಿಸ್ಕೊಡ್ತೇವೆ ಅಂತ ಒಂದು ಭರವಸೆಯನ್ನ ಕೊಡಿಸುವಂತ ಕೆಲಸ ತಾವು ಮಾಡಬೇಕಾಗಿತ್ತು. ಆದ್ರೆ ನೀವು ಮಾಡ್ಲಿಲ್ಲ. ಈ ಮಾಡದಿರತಕ್ಕಂತ ಒಂದು ಈ ವಿಚಾರದಲ್ಲಿ ನೀವು ಮುಂದಿನ ದಿನಗಳಲ್ಲಿ ಈ ಜನಾಂಗ ಏನಾದ್ರೂ ತಿರುಗಿ ಬಿದ್ರೆ ಯಾವ ಮಟ್ಟಕ್ಕೆ ಹೋಗ್ತೀರಿ ಅಂತ ನಾವು ಹೇಳ್ಬಾರ್ದು. ಕೆಲವರಿಗೆ ಅದು ಅನುಭವ ಆಗಿದೆ, ಹಿಂದಿನ ಒಂದು ಶಾಸಕರಿಗೆ ಅನುಭವ ಆಗಿದೆ. ಈ ಪರಿಸ್ಥಿತಿ ನಿಮಗೂ ಒಂದ್ ದಿವಸ ಒದಗಿ ಬರ್ತದೆ ಅಂತ ನಾನು ಇವತ್ತು ಸಂದರ್ಭದಲ್ಲಿ ಹೇಳ್ತಾ, ನೀವು ಈಗಲೂ ಸಹ ಕಾಲ ಮಿಂಚಿಲ್ಲ, ಸಂಘಟನೆಯ ಎಲ್ಲ ನಾಯಕರು ಇದ್ದಾರೆ, ನೀವು ಅವ್ರು ಕೂಡಲೇ ಫೋನ್ ಮಾಡಿ ನೀವು ಯಾವ ರೀತಿ ನೀವು ಆಕ್ಷನ್ ತಗೊಂತೀರೋ ತಗೊಬೇಕಂತ ನಾನು ಈ ಮೂಲಕ ಎಲ್ಲ ನನ್ನ ಭೀಮ ಬಂಧುಗಳ ಪರವಾಗಿ ಶಾಸಕರಿಗೆ ನಾನು ಮನವಿಯನ್ನ ಮಾಡ್ಕೊಂತ ಇದ್ದೀನಿ. ಜೈ ಭೀಮ್.